Hello, ನಮಸ್ಕಾರ ಎಲ್ರಿಗೂ. ನಾನು Gayathri. Welcome to my channel Gayu's Glitz. Actually pre order ಏನು batik silk, batik cotton saree means jute cotton sarees, ಅದರಲ್ಲಿ ವೆರೈಟಿ ವೆರೈಟಿ ಕಳಿಸ್ಕೊಟ್ಟಿದ್ದಾರೆ. ಸೊ ಆ ಸೀರೆನ ಇವತ್ತು ಕಂಪ್ಲೀಟ್ ಆಗಿ ತೋರಿಸ್ತೀನಿ. ಇನ್ನು ಎರಡು ವಾರ ಕಂಟಿನ್ಯೂಸ್ ಆಗಿ ಅವರು ಹಬ್ಬಕ್ಕೆ ಅಂತ ಕಳಿಸ್ತಾರಂತೆ, ಕಳಿಸಿದ್ದನ್ನ ನಾನು ನಿಮಗೆ ತೋರಿಸ್ತೀನಿ. ಸೊ ಹಬ್ಬಕ್ಕೆ ಒಂದು ಮೂರು ವಾರ ನಾನು ಯಾವುದೇ ಸೀರೆ ವಿಡಿಯೋಗಳನ್ನು ಹಾಕಲ್ಲ. ಎರಡರಿಂದ ಮೂರು ವಾರ ನಾನು ಬ್ರೇಕ್ ತಗೊಳ್ತೀನಿ. Because ಅವ್ರಿಗೆ ಒಳ್ಳೇದಾಗ್ಲಿ ಅನ್ಕೊಂಡು ನಾನು ತುಂಬಾ ಸ್ಟ್ರೆಸ್ ತಗೊಳಕ್ಕಾಗಲ್ಲ, ತುಂಬಾ ಕಷ್ಟ ಆಗುತ್ತೆ ನನಗೂ ಎಲ್ಲ ಅಡ್ರೆಸ್ ಬರೆಯೋಕ್ಕಾಗ್ಲಿ, ಕಳ್ಸೋಕ್ಕೆ ಮಾಡೋಕ್ಕೆ ಎಲ್ಲದಕ್ಕೂ. ಹಾಗೆ ನಾನು ಯಾರನ್ನೂ ಹೈರು ಮಾಡ್ಕೊಂಡಿಲ್ಲ, ಇಲ್ಲಿ ಯಾರೂ ಸಿಗ್ತಾನೂ ಇಲ್ಲ. ಹಾಗಾಗಿ ನಾವೇ ನಾವೇ ಸ್ಟ್ರಗಲ್ ಮಾಡ್ಬೇಕು ಮನೇಲಿ. ಪೋಸ್ಟ್ ಆಫೀಸಿಗೆ ಕೊಡಬೇಕು, ಅಡ್ರೆಸ್ ಬರಿಬೇಕು, ಪ್ಯಾಕ್ ಮಾಡಬೇಕು. ಯುಗಾದಿ ಟೈಮಲ್ಲಿ ಒಂದು ಟೂ ಟು ತ್ರೀ ವೀಕ್ಸ್ ಸೀರೆಗಳಿಗೆ ಬ್ರೇಕ್. ಅದಕ್ಕೆ ಮುಂಚೆನೆ ಯಾರೆಲ್ಲ ಆರ್ಡರ್ ಬೇಕು ಆರ್ಡರ್ ಮಾಡಿ, ಎಲ್ಲ ಆರ್ಡರ್ಸ್ನು ಹಂಡ್ರೆಡ್ ಪರ್ಸೆಂಟ್ ಡಿಸ್ಪ್ಯಾಚ್ ಮಾಡ್ಕೊಡ್ತೀವಿ. ಸೊ ಈಗ ಇನ್ನ ಎರಡು ವಾರ ವೆರೈಟಿ ವೆರೈಟಿ ಸೀರೆಗಳು ಬರುತ್ತೆ. ಬಂದಂಗೆ ಬಂದಂಗೆ ನಾನು ತೋರಿಸ್ತೀನಿ. ಈಗ ಬಂದಿರುವಂಥ ಹೊಸ ವೆರೈಟಿ ಸೀರೆಗಳನ್ನ ನೋಡೋಣ ಬನ್ನಿ. ಬಾಟಿಕ್ ಕಾಟನ್ ಸಾರೀಸ್ ಅಲ್ಲಿ ಒಂದಷ್ಟು ಸ್ಯಾಂಪಲ್ಗೆ ಅಂತ ಅಂದ್ರೆ ಸ್ಯಾಂಪಲ್ ಸಾರೀಸ್ ತರಿಸಿದೀನಿ. ಇದು ಚೆನ್ನಾಗಿ, ತುಂಬಾ ಚೆನ್ನಾಗಿದೆ. ಅವರು ನಾನು ಹೇಳ್ತೀನಿಲ್ಲ, ಪ್ರತಿ ಸಲ ಅವ್ರ ಸೀರೆ ಕಳ್ಸಿದ್ಮೇಲೆ ನಮಗ್ ಸರ್ಪ್ರೈಸ್ ಆಗೋದು, ಅಯ್ಯೋ ಇಷ್ಟು ಚೆನ್ನಾಗಿದ್ಯಾ ಅಂತ ಅನ್ಸೋದು. ಇದಕ್ಕೆ ಒಂದು ಒಂದ್ ಇಂಚ್ ಅಷ್ಟು ಗೋಲ್ಡ್ ಬಾರ್ಡರ್ ಬಂದಿದೆ. ಸೆರ್ಗು ಪಿಂಕು, ಪೂರ್ತಿ ಸೀರೆ ಪ್ಯಾರೆಟ್ ಗ್ರೀನ್, ಬ್ಲೌಸ್ ಕೂಡ ಪಿಂಕು, ಕಾಂಟ್ರಾಸ್ಟ್ ಬ್ಲೌಸು, ಸಕ್ಕತ್ತಾಗಿದೆ ಅಲ್ಲ. ಇದ್ರಲ್ಲಿ ಒಂದಷ್ಟು ಸ್ಯಾಂಪಲ್, ಇದು ಒಂದೊಂದೇ ಸೀರೆಗಳು ಯಾರಿಗ್ ಹೋಗುತ್ತೋ ನಂಗೆ ಗೊತ್ತಿಲ್ಲ. ತುಂಬಾ ಜನ ಇದಕ್ಕೆ ಇದು ಮಾಡಿದ್ರೆ ಬೇಜಾರ್ ಮಾಡ್ಕೋಬೇಡಿ. ಒಂದೊಂದೇ ಇದೆ ಕಲರ್ಸು, ತೋರ್ಸ್ ಯಾವ್ಯಾವ ವೆರೈಟೀಸ್ ಇದೆ ತೋರಿಸ್ತೀನಿ. ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಈ ಸಲ. ಇದು ಎಲ್ರಿಗೂ ಇಷ್ಟ ಆದ್ರೆ ನೆಕ್ಸ್ಟ್ ಟೈಮ್ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಎಷ್ಟು ಮಟ್ಟಿಗೆ ಕಳಿಸ್ತಾರೋ ಗೊತ್ತಿಲ್ಲ. ಈ ಬಹಳ ಚೆನ್ನಾಗಿ, ನಾನಂತೂ ಹೇಳಿದೆ ಮೊದ್ಲು ಕಳಿಸ್ಕೊಡಿ ಯುಗಾದಿಗೆ ಡಬಲ್ ಕಲರ್ ಸಾರೀಸ್ ತುಂಬಾ ಚೆನ್ನಾಗಿದೆ ಅಂತ. ಸೊ ಬಂದ್ರೆ ತಲುಪಿಸ್ಕೊಡ್ತೀನಿ. ಹಾಗೆ ಒಂಚೂರು ಕಂಪ್ಲೀಟ್ಲಿ ಬಾಟಿಕ್ ಸಿಲ್ಕ್ ಅಲ್ಲಿ ಸ್ವಲ್ಪ ದೊಡ್ಡ ಗೋಲ್ಡ್ ಬಾರ್ಡರ್, ತುಂಬಾ ಚೆನ್ನಾಗಿದೆ. ಇದೊಂಥರ ಡಿಫ್ರೆಂಟ್ ಆಗಿದೆ. ಆ ಡಾರ್ಕ್ ರೆಡ್ ಸಾರಿ ಬ್ಯೂಟಿಫುಲ್ ಆಗಿದೆ. ಬಂದ ತಕ್ಷಣ ನಾನು ಅದನ್ನ ಇಟ್ಕೊಳ್ಳ ಇದನ್ನ ಇಟ್ಕೊಳ್ಳ ಅಂತ ನನಗೆ ಆಸೆ ಆಗ್ತಾ ಇದೆ. ತುಂಬಾ ಚೆನ್ನಾಗಿದೆ ಸೀರೆಗಳು. ಇಲ್ಲಿ ನೀವು ನೋಡ್ಬೋದು ಇನ್ನೊಂದು ಡಬಲ್ ಕಲರ್ ಮೆಜೆಂಟಾ ಮತ್ತೆ ನೇವಿ ಬ್ಲೂ ಕಲರ್ದು ಕಾಂಬಿನೇಷನ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಬಾಟಿಕ್ ಪ್ರಿಂಟೆ, ಬಟ್ ಬಾರ್ಡರ್ ಕಾಂಬಿನೇಷನ್ ಮಾತ್ರ ಸಕ್ಕದಾಗಿ ಮಾಡಿದ್ದಾರೆ ಈ ಸಲ. ಕಾಂಟ್ರಾಸ್ಟ್ ಬ್ಲೌಸ್ ಬಂದಿರೋದ್ರಿಂದ ಸಖತ್ ಬ್ಯೂಟಿಫುಲ್ ಆಗಿ ಕೂಡ ಕಾಣಿಸುತ್ತೆ ಇದು. ಹಾಗೆ ಟೊಮ್ಯಾಟೊ ರೆಡ್ ಕಲರ್ ಅಲ್ಲಿ ಇದು ಒಂಥರ ಡಿಫ್ರೆಂಟ್ ಸಾರಿ. ಇದು ಮೆಟೀರಿಯಲ್ ಡಿಫ್ರೆಂಟ್ ಆಗಿದೆ. ಬಾರ್ಡರ್ ನೋಡಿ ಎಷ್ಟು ದೊಡ್ಡದಿದೆ ಅಂತ, ಎಷ್ಟು ದೊಡ್ಡ ಬಾರ್ಡರ್ ಇದೆ ಈ ಸಾರಿ. ಪ್ಲೇನ್ ಅಂದ್ರೆ ಡಬಲ್ ಕಲರ್ ಅಲ್ಲ, ಸಿಂಗಲ್ ಕಲರ್ ಅಲ್ಲಿ ಮೊನೋ ಕಲರ್, ತುಂಬಾ ಬ್ಯೂಟಿಫುಲ್ ಆಗಿದೆ ಸೀರೆ ಇದು. ಹಾಗೆ ಆರೆಂಜ್ ಕಲರ್ ದೊಡ್ಡ ಬಾರ್ಡರ್ ಸಾರಿ, ಇದರಲ್ಲಿ ವಾರ್ಲಿ ಪ್ರಿಂಟ್ ಇದೆ. ನೀವು ನೋಡ್ಬೋದು ಹತ್ತಿರದಿಂದ ಬಾರ್ಡರ್ ದೊಡ್ಡದಿದೆ, ವಾರ್ಲಿ ಪ್ರಿಂಟ್ ಇದೆ. Orange saree, beautiful saree. Because ಈ ತರ ಎಲ್ಲ ನಮ್ಗೆ ಇಲ್ಲಿ ಸಿಗೋದೇ ಇಲ್ಲ. ಅಂಡ್ I bet ಯಾವ ಸೀರೆನೂ ನಿಮ್ಗೆ ಎಲ್ಲೂ ಸಿಗಲ್ಲ ಕರ್ನಾಟಕದಲ್ಲಿ. ಇದ್ರ ಟೈಪ್ ಸಿಗ್ಬೋದೇ ಹೊರತು ಈ ಸೀರೆಗಳು ಸಿಗಲ್ಲ. ಡಬಲ್ ಕಲರ್ ಅಲ್ಲಿ ಇನ್ನೊಂದು beautiful saree, Rama green and navy blue combination ನೋಡಿ.
ಡಬಲ್ ಕಲರ್ಲಿ ಮತ್ತೊಂದು ಬ್ಯೂಟಿಫುಲ್ ಪಿಂಕ್ ಮತ್ತೆ ಬ್ರೌನ್. ವಾವ್, ಸಕ್ಕತ್ತಾಗಿದೆ ಕಾಂಬಿನೇಷನ್ ನೋಡಿ, ತುಂಬಾ ಚೆನ್ನಾಗಿದೆ. ನೇವಿ ಬ್ಲೂ ಸಾರಿ, ಇದ್ರಲ್ಲೂ ಕೂಡ ಒನ್ ಇಂಚ್ ಬಾರ್ಡರ್ದು ಸಿಲ್ಕ್ ತರನೇ ಇದೆ ಸೀರೆ ಇದು. ಸಿಲ್ಕ್ ಮಿಕ್ಸ್ ಕಾಟನ್, ತುಂಬಾ ಚೆನ್ನಾಗಿದೆ. ಬಟ್ಟೆ ಮಾತ್ರ ಬಹಳ ಚೆನ್ನಾಗಿದೆ. Batik print saree, completely linen saree ಇದು. ಎಷ್ಟು ಚೆನ್ನಾಗಿದೆ ಬಟ್ಟೆ ಗೊತ್ತಾ? ಇದು ಬಾರ್ಡರ್ ನೋಡಿ, ಲೆನಿನ್ ಬಾರ್ಡರ್ ಬಂದಿದೆ, silver colour linen border. Complete ಸೀರೆ ಒಂದೇ ಕಲರ್ ಇದೆ, ಡಬಲ್ ಅಂದ್ರೆ ಆರೆಂಜು ಅಲ್ಲ ಪಿಂಕು ಅಲ್ಲ, ಆ ತರ ಸೀರೆ ಇದು. ಬ್ಲೌಸು ಸೆರಗು ಎಲ್ಲ ಸೀರೆನೂ ಸಿಕ್ಸ್ ಅಂಡ್ ಹಾಫ್ ಮೀಟರ್ಸ್ ಇರುತ್ತೆ, ವಿತ್ ಬ್ಲೌಸ್ ಇರುತ್ತೆ. ಯೂಶಲಿ ಎಲ್ಲಾ ಸಬ್ಸ್ಕ್ರೈಬರ್ಸ್ಗೂ ಅಥವಾ ಕಸ್ಟಮರ್ಸ್ಗೂ ನಿಮಗೆ ಗೊತ್ತಿರುತ್ತೆ ಸೀರೆ ರೇಟ್ ಏನು ಅಂತ. ಒಂದೇ ಅದೇ ರೇಟ್ಗಳಲ್ಲೇ ನಮ್ಗೆ ಸೀರೆಗಳು ಬರ್ತಾ ಇರೋದು. Batik saree, linen batik saree ಒಳಗೆ ಲೆಮನ್ ಎಲ್ಲೋ ನಿಮ್ಮೆಲ್ರಿಗೂ ಗೊತ್ತು, ಎಲ್ಲರ ಫೇವ್ರೆಟ್. ಬಟ್ ಈ ಸಲ ಡಿಫ್ರೆಂಟ್ ಪ್ರಿಂಟ್ಸ್ ಬರ್ತಾ ಇದೆ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಪ್ರಿಂಟ್ಸ್ ಅಂತ, ತುಂಬಾ ಚೆನ್ನಾಗಿದೆ. ಇದು ಬಹಳ ಇಷ್ಟ ಆಗ್ತಾ ಇದೆ ನನಗೆ. ಡಿಫ್ರೆಂಟ್ ಪ್ರಿಂಟ್ ಇರುವಂತ ಬಾಟಿಕ್ ಸಾರೀಸು, ದೊಡ್ಡ ದೊಡ್ಡ ಪ್ರಿಂಟ್ ಇಲ್ಲ, ಚಿಕ್ಕ ಚಿಕ್ಕ ಪ್ರಿಂಟ್ ಇದೆ. ಈ ಲೆಮನ್ ಎಲ್ಲೋ ಅಲ್ಲಿ ಒಂದಷ್ಟು ಸೀರೆ ಇದೆ, ತೋರಿಸ್ತೀನಿ ಹ್ಮ್ ಎಷ್ಟು ಬಂದಿದೆ ನಮ್ಗೆ ಅಂತ. ಯಾಕಂದ್ರೆ ಆಮೇಲೆ ಹೇಳ್ತೀರಾ ಕೊಡ್ಲಿಲ್ಲ, ನನ್ಗೆ ಕೊಟ್ಟಿಲ್ಲ ಅಂತ ಹೇಳಿ ಆರ್ಡರ್ ತಗೊಂಡ್ಬಿಟ್ರಿ ಅಂತ ಹೇಳ್ತೀರಾ. ಈಗ ಒಂದೇ ಎಕ್ಸಾಂಪಲ್ ಹೇಳ್ತೀನಿ, ಮೂರ್ ಜನ ಈ ಸೀರೆ ಇದೆಯಾ ಅಂತ ಕೇಳ್ತೀನಿ, ಮೂರು ಜನಕ್ಕೂ ಇದೆ ಅಂತ ಹೇಳ್ತೀನಿ. ಇದೆ ಅಂತ ಹೇಳಿದ ತಕ್ಷಣ ಇಬ್ರು ದುಡ್ಡು ಹಾಕಿರ್ತೀರಾ, ಇನ್ನೊಬ್ರಿಗೆ ದುಡ್ಡು ಹಾಕಿ ಅಂತ ಹೇಳ್ತೀನಿ. ಸೊ ಮೂರು ಜನ ಒಂದ್ ಸೀರೆ ದುಡ್ಡು ಹಾಕಿದಾಗ ನಾನು ಇಬ್ರಿಗೆ ಇಲ್ಲ ಅಂತ ಹೇಳ್ಬೇಕಾಗತ್ತೆ. ಇದೊಂದು ಕನ್ಫ್ಯೂಷನ್ ಆಗ್ತಾನೆ ಇದೆ, ಗೊತ್ತಿಲ್ಲ ಯಾವ ರೀತಿ ಕ್ಲಿಯರ್ ಮಾಡ್ಕೋಬೇಕು ಅಂತ, ಬೇಜಾರ್ ಮಾಡ್ಕೋಬೇಡಿ. ಎಲ್ಲೋ ಸೇಮ್ ಪ್ರಿಂಟ್ ಅಲ್ಲಿ ಇಷ್ಟು ಸೀರೆಗಳಿದೆ. ಹಾಗೆ ಸೇಮ್ ಆ ಎಲ್ಲೋ ಲೆನಿನ್ ಬಾಟಿಕ್ ಸಾರಿ ತೋರಿಸಿದಲ್ಲ, ಅದರಲ್ಲೇ ಪರ್ಪಲ್ ಬಾಟಿಕ್ ಸಾರಿ ಪ್ರಿಂಟ್ ನೋಡಿ ಎಷ್ಟು ಪ್ರಿಟಿಯಾಗಿದೆ, ಕಲರ್ ಅಂಡ್ ಪ್ರಿಂಟ್ ಸೂಪರ್ ಆಗಿದೆ ಅಲ್ಲ, ಚೆನ್ನಾಗಿದೆ. ಇದರಲ್ಲಿ ಒಂದಷ್ಟು ಸೀರೆಗಳಿದೆ, ತೋರಿಸ್ತೀನಿ. ಪರ್ಪಲ್ ಅಲ್ಲಿ ಇಷ್ಟು ಸೀರೆ ಇದೆ, ಸೇಮ್ ಪ್ರಿಂಟ್ ಅಲ್ಲಿ ಬ್ಲ್ಯಾಕ್ ಕಲರ್ ಸೀರೆ ನೋಡಿ. ಪ್ರಿಂಟ್ ಎಷ್ಟು ಚೆನ್ನಾಗಿದೆ, ಎಷ್ಟು ಪ್ರಿಟಿಯಾಗಿದೆ ಪ್ರಿಂಟ್ ನೋಡಿ. ಇದು ಬ್ಲ್ಯಾಕ್ ಅಲ್ಲಿ ಒಂದಷ್ಟು ಸೀರೆಗಳಿದೆ. ವಾವ್, ಬ್ಲ್ಯಾಕ್ ಮಾತ್ರ ಬಹಳ ಚೆನ್ನಾಗಿದೆ. And black is evergreen, ಯಾವಾಗ್ಲೂ ಅಷ್ಟೇ. ಬ್ಲ್ಯಾಕ್ ಅಲ್ಲಿ ಮೂರ್ ಸೀರೆ ಇದೆ. ಟೊಮ್ಯಾಟೊ ರೆಡ್ ಅಲ್ಲಿ ಮತ್ತು ಲೆನಿನ್ ಬಾಟಿಕ್ ಎಷ್ಟು ಸಾಫ್ಟ್, ಎಷ್ಟು ಚೆನ್ನಾಗಿದೆ ಗೊತ್ತಾ ಸೀರೆ. ಇದರಲ್ಲಿ ಪ್ರಿಂಟ್ ತೋರಿಸ್ತೀನಿ ನಿಮ್ಗೆ. ಈ ಸರಿ ಬಾಟಿಕಲ್ ರೆಡ್ ಕೂಡ ಇದೆ ನೋಡಿ. ಟೊಮ್ಯಾಟೊ ರೆಡ್ ಅಲ್ಲಿ ಚಿಕ್ಕ ಚಿಕ್ಕ ಪ್ರಿಂಟ್ಸ್ ವಿತ್ ಬಾರ್ಡರ್, ಸಕ್ಕತ್ತಾಗಿದೆ ಸೀರೆ. ನಿಮ್ಗೆ ಇಲ್ಲೆಲ್ಲೂ ಸಿಗಲ್ಲ, ಅದು ಒಂದು ನಮ್ಗೆ ಯುನೀಕ್ನೆಸ್ ಅನ್ಸುತ್ತೆ ಉಟ್ಕೊಂಡಾಗ, ಬೇರೆ ಎಲ್ಲರೂ ಉಟ್ಕೊಂಡಿದ್ದಾರೆ ಅಂತ ಅನ್ಸಲ್ಲ, ಯಾಕಂದ್ರೆ ಇಲ್ಲೆಲ್ಲೂ ನಮ್ಗೆ ಅವೈಲೇಬಲ್ ಇಲ್ವೇ ಇಲ್ಲ. ಇಷ್ಟು ಸೀರೆ ಇದೆ ಟೊಮ್ಯಾಟೊ ರೆಡ್ ಅಲ್ಲಿ. ಬ್ರೌನ್ ಅಲ್ಲಿ ಒಂದು ಮೂರ್ ಸೀರೆ ಇದೆ, ಪ್ರಿಂಟ್ ತೋರಿಸ್ತೀನಿ.
ಪ್ರಿಂಟ್ ನೋಡಿ ಎಷ್ಟು ಬ್ಯೂಟಿಫುಲ್ ಇದೆ. ಚಾಕ್ಲೇಟ್ ಬ್ರೌನ್ ಕಲರ್ saree ಇದು. ಹಾಗೆ ಒಂದು ಡಾರ್ಕ್ ಗ್ರೀನ್ saree ಏನ್ ಚೆನ್ನಾಗಿದೆ ಗೊತ್ತಾ, ನಂಗಂತೂ ಖುಷಿ ಆಗ್ಬಿಡ್ತಿ. ರಂಗೋಲಿ ತರ ಪ್ರಿಂಟ್ ಹಾಕಿದ್ದಾರೆ ಬಾಟಿಕಲ್ಲಿ, ಎಷ್ಟು ಚೆನ್ನಾಗಿದೆ ನೋಡಿ. ಬಾರ್ಡರ್ಗೆ ಡಾರ್ಕ್ ಗ್ರೀನ್ ಸೀರೆ, ಇದರಲ್ಲಿ ಒಂದಷ್ಟು ಕಳಿಸಿದ್ದಾರೆ. ಲಾಸ್ಟ್ ಟೈಮ್ ಕೂಡ ಕಳಿಸಿದ್ರು, ಅದೆಲ್ಲ ಸೇಲ್ ಆಗಿ ನಾವು ಪ್ರೀ ಆರ್ಡರ್ ಹಾಕಿದ್ವಿ. ನಾವು ಹಾಕಿದ್ರೆ ಅವ್ರು ಕಳ್ಸೋದೇ ಇಲ್ಲ, ಮತ್ತು ಕಳ್ಸಕ್ಕೆ ಒಂದು ಹದಿನೈದು ದಿನ ಬೇಕು. ನಾವು ಸುಮ್ಮನೆ ಹಾಕೋದಷ್ಟೇ ಅವ್ರಿಗೆ. ಒಂದು ಮೂರು ಪೀಸ್ ಕಳಿಸಿದ್ದಾರೆ ಗ್ರೀನ್. ಸೇಮ್ ಬಾಟಿಕಲ್ಲಿ ಬ್ಯೂಟಿಫುಲ್ ರೆಡ್ ಕಲರ್ ಸೀರೆ ಯಾರಿಗ್ ಬೇಕು ಒಂದು ಮೂರ್ ಕಳ್ಸಿದ್ದಾರೆ, ಆರ್ಡರ್ ಹಾಕಿ. ಬ್ರೈಟ್ ಪಿಂಕ್ ಅಲ್ಲಿ ಒಂದೇ ಒಂದ್ ಸೀರೆ, ಇದು ಲಾಸ್ಟ್ ಟೈಮ್ ಸೀರೆ ಆಯ್ತಾ. ರೆಡ್ ಆದ್ರೆ ಈಗ ಮತ್ತೆ ಆರ್ಡರ್ ಹಾಕಿದ್ವಿ, ಇದು ಲಾಸ್ಟ್ ಟೈಮ್ ಒಂದೇ ಒಂದ್ ಪೀಸ್ ಉಳಿದಿದೆ. ವೈನ್ ಅಲ್ಲಿ ಒಂದ್ ನಾಲ್ಕು ಸೀರೆ ಕಳ್ಸಿದ್ದಾರೆ, ಬ್ಯೂಟಿಫುಲ್ ವೈನ್ ಕಲರ್ ಇದು, ಎಲ್ಲ ಒಂದ್ ನಾಲ್ಕು ಸೀರೆ ಕಳ್ಸಿದ್ದಾರೆ. ಇಂಡಿಗೋ ಬ್ಲೂ ಅಲ್ಲಿ ಒಂದ್ ನಾಲ್ಕು ಸೀರೆ ಕಳ್ಸಿದ್ದಾರೆ, ರಂಗೋಲಿ ಬಾರ್ಡರ್ ಅಂತದ್ದು ನಾಲ್ಕು ಇಂಡಿಗೋ ಬ್ಲೂ saree. ಹಾಗೆ maroon colour batik, linen batik ಸಾರಿಯಲ್ಲಿ cotton ಇದು, ಇದರಲ್ಲಿ ಮರೂನ್ ಕಲರ್ ಇಷ್ಟು ಸೀರೆ ಇದೆ. ರೆಡ್ ಅಲ್ಲಿ ಇನ್ನ ಇಷ್ಟು ಸೀರೆ ಇದೆ. ನಾನು ಆಕ್ಚುಲಿ ಫುಲ್ ಬಂಡಲೇ ಓಪನ್ ಮಾಡಿರ್ಲಿಲ್ಲ, ಈಗಷ್ಟೇ ನೋಡಿದ್ದು. ಇನ್ನೂ ಇಷ್ಟು ಸೀರೆ ಕಳ್ಸಿದ್ದಾರೆ because red ತುಂಬಾ ಆರ್ಡರ್ ಇತ್ತು ಲಾಸ್ಟ್ ಟೈಮು. ಯಾರೆಲ್ಲ ನೀವು ಪ್ರೀ ಆರ್ಡರ್ ಹಾಕಿದ್ರೆ ಜಸ್ಟ್ ರಿಮೈಂಡ್ ಮಾಡಿ ನಿಮಗೆ ಕಳ್ಸಿಕೊಡ್ತೀನಿ. ರೆಡ್ ಅಲ್ಲಿ ಇಷ್ಟಿದೆ. ಹಾಗೆ ನಿಮ್ಮೆಲ್ಲರ favourite yellow colour rangoli print ಬಂದಿರುವಂತ ಬಾಟಿಕ್ ಕಾಟನ್ saree ನೋಡಿ. ನಾನು ಇದು ನೋಡಿದ್ರೆ ಟ ಈ ಟಸಲ್ಸ್ ನೋಡಿ ನಾನು ನಿಮಗೆ ಸೀರೆ ಕೊಡ್ತೀನಿ. ಎಷ್ಟೋ ಸಲ ಹೇಳ್ತಾರೆ ಇದೆಲ್ಲ ಆರ್ಡರ್ ಮಾಡಿದ್ದು ಅಂತ ಹೇಳ್ತಾರೆ, ಇಲ್ಲ, ಈ ಟಸಲ್ಸ್ ಬರೋದು ಕಾಟನ್ ಸಾರಿಗಳಿಗೆ ಮಾತ್ರ. So yellow cotton batik saree. ಹಾಗೆ ಲೈನ್ ಸಿಲ್ಕ್ ಅಲ್ಲಿ ಎಂತ ಬ್ಯೂಟಿಫುಲ್ ಕಲರ್ ಕಳಿಸಿದ್ದಾರೆ ನೋಡಿ, blue colour, full dark blue, ತುಂಬಾ ಚೆನ್ನಾಗಿದೆ ಕಲರ್ ಮಾತ್ರ, ವೆರಿ ಪ್ರಿಟಿ ಕಲರ್ ಇದು. ಯಾರು ಉಟ್ರು ಚೆನ್ನಾಗಿ ಕಾಣಿಸುತ್ತೆ, ಯಾವ ಬ್ರೈಟ್ ಇರ್ಲಿ, ಫೇರ್ ಇರ್ಲಿ, ಡಾರ್ಕ್ ಇರ್ಲಿ, saree ಹೇಗಿರುತ್ತೆ ನೋಡಿ. ಹತ್ತರಿಂದ ತೋರಿಸ್ತೀನಿ. ಈ ತರ ಸೀರೆ ಇರುತ್ತೆ, ಈ ತರ ಬಾರ್ಡರ್ ಇರುತ್ತೆ. ಇದು ಸೆರಗು. ಬ್ಲೌಸ್ ತೋರಿಸ್ಬಿಡ್ತೀನಿ. ಇದ್ರಲ್ಲಿ ವೆರಿ ಇಂಪಾರ್ಟೆಂಟ್ ಬ್ಲೌಸು, ನನಗೆ ತುಂಬಾ ಇಷ್ಟ ಬ್ಲೌಸು. ನೋಡಿ ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗಿ ಕಳಿಸಿದ್ದಾರೆ. ಇದರಲ್ಲಿ dark blue saree line silk ಅಲ್ಲಿ ಸಿಕ್ಕಾಪಟ್ಟೆ ಇದೆ, ಏನ್ ಚಿಂತೆ ಬೇಡ. ಎಷ್ಟು ಜನ ಕೇಳಿದ್ರು ಒಂದಷ್ಟು ಬ್ಲೂ ಕೊಡ್ಬೋದು. ನಾನಂತೂ ಒಂದ್ ಇಟ್ಕೊಳ್ತಾ ಇದ್ದೀನಿ ಇದರಲ್ಲಿ. ತುಂಬಾ ಪ್ರಿಟಿ saree ಇದು ನೋಡಿ. ಬ್ಲೂ ಅಲ್ಲಿ ಇಷ್ಟು ಸೀರೆ ಇದೆ, ಒಂದ್ ತೋರ್ಸಿದ ಸೀರೆ ನಾನೇ ಇಟ್ಕೊಳ್ತಾ ಇದ್ದೀನಿ. ಇದಿಷ್ಟು ಯಾರಿಗ್ ಬೇಕೋ ಆರ್ಡರ್ ಮಾಡಿ. ಲೈನ್ ಸಿಲ್ಕ್ ಅಲ್ಲಿ ಆರೆಂಜ್ saree ಎಷ್ಟು ಪ್ರಿಟಿ ಇದೆಲ್ಲ. ಇದಕ್ಕೆ ಗ್ರೀನ್ ಕಲರ್ ಫುಲ್ ವರ್ಕ್ ಆಗಿರೋ ಬ್ಲೌಸ್ ಹಾಕಿದ್ರೆ ಯಾವ ರೇಷ್ಮೆ ಸೀರೆಗಿಂತ ಕಡಿಮೆ ಇರಲ್ಲ ಇದು. ಆರೆಂಜ್ ಕಲರ್ ಲೈನ್ ಸಿಲ್ಕ್ ಅಲ್ಲಿ ಇಷ್ಟು ಸೀರೆ ಇದೆ. ಅಂಡ್ ಬ್ಯೂಟಿಫುಲ್ ಪೇಸ್ಟಲ್ ಕಲರ್, ಇದಕ್ಕೆ ನೀವು ಬ್ಲ್ಯಾಕ್ ಕಲರ್, ಇದ್ರ ಬ್ಲೌಸ್ ಇಲ್ಲ ಅಂತಲ್ಲ, ಇದ್ರ ಬ್ಲೌಸ್ ಕೂಡ ಬ್ಯೂಟಿಫುಲ್ ಆಗಿದೆ. ಇದಕ್ಕೆ ಬ್ಲ್ಯಾಕ್ ಕಲರ್ ವರ್ಕ್ ಇರುವಂತ ಬ್ಲೌಸ್ ಹಾಕಿದ್ರೆ ಸಖತ್ ಕಾಣಿಸುತ್ತೆ. ಪೇಸ್ಟಲ್ ಕಲರ್ ಪೇಸ್ಟಲ್ ಗ್ರೀನ್ ಅಲ್ಲಿ ಪೇಸ್ಟಲ್ ಬರುತ್ತೆ ಇದು. Line silk saree. Mustard yellow ಸೀರೆ ಇಷ್ಟಿದೆ ಸೀರೆ, ಯಾರಿಗೆ ಬೇಕು ಆರ್ಡರ್ ಮಾಡಿ. ನೋಡಿ ಬ್ಯೂಟಿಫುಲ್ ಯೆಲ್ಲೋ ಅಲ್ಲಂತೂ ಬ್ರೈಟ್ ಎಲ್ಲೋ ಒಂದು ಇಪ್ಪತ್ತು ಆರ್ಡರ್ ಹಾಕಿದೀವಿ. ಹಾಗೆ ಮಸ್ಟರ್ಡ್ ಯೆಲ್ಲೋ ಇಷ್ಟಿದೆ. ಹಾಗೆ ಲೆಮನ್ ಯೆಲ್ಲೋ ಒಂದ್ ಇಪ್ಪತ್ತು ಸೀರೆ ಆರ್ಡರ್ ಹಾಕಿದೀನಿ. ಇದು ಲಾಸ್ಟ್ ಟೈಮ್ ನೀವೇ ನೋಡಿದ್ರೆ ಅಷ್ಟಿತ್ತು, ಅಷ್ಟು ಖಾಲಿಯಾಗಿ ಮತ್ತೆ ಆರ್ಡರ್ ಮಾಡಿದೀವಿ. ಇಷ್ಟು ಸೀರೆ ಬಂದಿದೆ, ಯಾರಿಗಾದ್ರೂ ಬೇಕಾದ್ರೆ ಆರ್ಡರ್ ಮಾಡಿ. ಲೈನ್ ಸಿಲ್ಕ್ ಅಲ್ಲಿ ಎಲ್ಲರ ಫೇವ್ರೇಟ್ ರೆಡ್ ಕಲರ್. ಎಷ್ಟು ಜನ ಕೇಳಿ ಕೇಳಿ ಬೇಜಾರಾಗಿ ನಮಗೆ ಬೈದು ಕೂಡ ಫೋನ್ ಇಟ್ಬಿಟ್ಟಿದ್ದಾರೆ ರೆಡ್ ಕಲರ್ ಇಲ್ಲ ಅಂತ ಹೇಳಿ. ಸೊ ಇವಾಗ ಆರ್ಡರ್ ಮಾಡಿ ಕಳ್ಸ್ಕೊಡ್ತೀನಿ. ಲೈನ್ ಸಿಲ್ಕ್ ಅಲ್ಲಿ ರೆಡ್ ಕಲರ್. ಲೈನ್ ಸಿಲ್ಕ್ ಅಲ್ಲಿ ಒಂದ್ ಇಪ್ಪತ್ತು ಬ್ಲ್ಯಾಕ್ ಸೀರೆ ಕಳ್ಸಿದ್ದಾರೆ. Because ತುಂಬಾ ಜನ ಬ್ಲ್ಯಾಕ್ ಬೇಕು ಅಂತ ಆರ್ಡರ್ ಮಾಡಿದ್ರಿಂದ ನಾನು ಒಂದ್ ತಗೊಳ್ತೀನಿ ಬ್ಲ್ಯಾಕ್ ಅಲ್ಲಿ. ಬ್ಯೂಟಿಫುಲ್ ನೋಡಿ. ಲೈನ್ ಸಿಲ್ಕ್ ಅಲ್ಲಿ ಒಂದೇ ಒಂದ್ ಸ್ಕೈ ಬ್ಲೂ ಲಾಸ್ಟ್ ಟೈಮ್ ಇದು ಮಿಕ್ಕಿದೆ. ಹಾಗೆ ಲ್ಯಾವೆಂಡರ್ ಕಲರ್ದು ಎರಡು ಸೀರೆ ಇದೆ. ಡಾರ್ಕ್ ಪಿಂಕ್ ಅಲ್ಲಿ ಒಂದ್ ಸೀರೆ ಇದೆ. ರಾಮ ಗ್ರೀನ್ ಅಲ್ಲಿ ಒಂದಷ್ಟು ಲೈನ್ ಸಿಲ್ಕ್ ಸೀರೆ ಇದೆ. ಯಾರಿಗಾದ್ರೂ ಬೇಕಾದ್ರೆ ಆರ್ಡರ್ ಮಾಡಿ. ಆಲ್ವೇಸ್ ಎವ್ರಿ ಬಡಿ is favourite ಏನಂದ್ರೆ ಗ್ರೇ ಕಲರ್. ತುಂಬಾ ಜನ ಗ್ರೇ ಇಷ್ಟಪಡ್ತಾರೆ. ಇಷ್ಟು ಲೈನ್ ಸಿಲ್ಕ್ ಸೀರೆ ಗ್ರೇ ಕಲರ್ ಅಲ್ಲಿ ಇದೆ, ಯಾರಿಗೆ ಬೇಕು ಆರ್ಡರ್ ಪ್ಲೇಸ್ ಮಾಡಿ. ಸೊ ಪ್ರಿಂಟೆಡ್ ಸೀರೆ ತುಂಬಾ ಜನ ಕೇಳಿ ಡಿಸಪಾಯಿಂಟ್ ಆಗಿ ಬೇಜಾರಾಗಿದ್ದಿದೆ. ಅದರಲ್ಲಿ ಈ ಪ್ರಿಂಟೆಡ್ ಸಿಲ್ಕ್ ಸಾರಿಯಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಸೀರೆ ನೋಡಿ ನೀವು. ಇದು ಆಲಿವ್ ಕಲರ್ ಸೀರೆ ಇದು ಪ್ರಿಂಟೆಡ್ ಸಿಲ್ಕ್ ಅಲ್ಲಿ. ಬೇಕಾದ್ರೆ ಆರ್ಡರ್ ಪ್ಲೇಸ್ ಮಾಡಿ. ಒಂದಷ್ಟು ಸೀರೆ ಇದೆ. ಇದರಲ್ಲಿ ಏನೆಲ್ಲ ಕಲರ್ಸ್ ಬಂದಿದೆ ಅಂತ ತೋರಿಸ್ತೀನಿ ನಿಮಗೆ. ಆಲಿವ್ ಅಲ್ಲಿ ಒಂದು ಇಷ್ಟು ಡಾರ್ಕ್ ಮಸ್ಟರ್ಡ್ ಅಂತ ಹೇಳ್ಬೋದಾ ಇದನ್ನ, ಆಲಿವು ಅಲ್ಲ ಇದು. ಈ ಕಲರ್ ಅಲ್ಲಿ ಒಂದು ನಾಲ್ಕು ಸೀರೆ ಇದೆ. ಈಗ ಬಂದಿದ್ದು ಆಲಿವ್ ಗ್ರೀನ್ ಸೀರೆ. ಆಲಿವ್ ಗ್ರೀನ್ ಅಲ್ಲಿ ಒಂದು ನಾಲ್ಕು ಸೀರೆ ಇದೆ. ಯಾರಿಗಾದ್ರೂ ಬೇಕಾದ್ರೆ ಸಿಲ್ಕ್ saree ಆರ್ಡರ್ ಮಾಡಿ. ಪ್ರಿಂಟೆಡ್ ಸಿಲ್ಕ್ ಅಲ್ಲಿ ಯೆಲ್ಲೋ ಕಲರ್ ಅಲ್ಲಿ ಇಷ್ಟು ಸೀರೆ ಇದೆ. ಯಾರಿಗ್ ಬೇಕು ಆರ್ಡರ್ ಪ್ಲೇಸ್ ಮಾಡಿ. ಒಂದ್ ತೋರಿಸ್ತೀನಿ ಹೇಗಿದೆ ಅಂತ. ಈಗ ಸೀರೆ ನಾನು ತೋರಿಸ್ತಾ ಇದ್ದೀನಲ್ಲ, ಒಳಗಡೆ ಒಂದೊಂದು ಸೀರೆಯಲ್ಲಿ ಪ್ರಿಂಟ್ ಒಂದೊಂದ್ ತರ ಬಂದಿದೆ. ಬಟ್ ಎಲ್ಲಾ ಸೀರೆಗೂ ನೋಡಿ ಎಷ್ಟು ಬ್ಯೂಟಿಫುಲ್ ಪ್ರಿಂಟ್. ಸೇಮ್ ಪ್ರಿಂಟೆಡ್ ಸೀರೆಯಲ್ಲಿ ಬೇಬಿ ಪಿಂಕ್ ಸೀರೆಯಲ್ಲಿ ಇಷ್ಟು ಪೀಸ್ ಇದೆ. ಸಖತ್ತಾಗಿರುತ್ತೆ ಇದನ್ನು ಕೂಡ. Baby pink printed saree, silk saree. Pastel ಅಲ್ಲಿ printed silk saree, pastel green ಎಷ್ಟು ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ. ಸೀರೆಗಳು ತುಂಬಾ ಡಿಫ್ರೆಂಟ್ ಆಗಿದೆ ಇದು ಮಾತ್ರ. ಲೈಟ್ ಲ್ಯಾವೆಂಡರ್ ಕಲರ್ ಸೀರೆ ಪ್ರಿಂಟೆಡ್ ಸಿಲ್ಕ್ ಅಲ್ಲಿ. ಬಟ್ಟೆ ಎಷ್ಟು ಚೆನ್ನಾಗಿದೆ, ತಗೊಂಡ್ರೆ ನಿಜವಾಗ್ಲೂ thanks ಹೇಳ್ತೀರಾ, ಬಹಳ ಚೆನ್ನಾಗಿದೆ. ಕಡಿಮೆ ಬೆಲೆಯಲ್ಲಿ ಇಷ್ಟು ಸೀರೆ ಸಿಗೋದು ಅಪರೂಪ. ಸೇಮ್ ಪ್ರಿಂಟೆಡ್ ಸಿಲ್ಕ್ ಸಾರಿಯಲ್ಲಿ ಗ್ರೇ ಕಲರ್ ಸೀರೆ, ಡಾರ್ಕ್ ಗ್ರೇ, ತುಂಬಾ ಚೆನ್ನಾಗಿದೆ ಕಲರು ನೋಡಿ. ಪ್ರಿಂಟ್ ಹೇಗಿದೆ ನೋಡಿ. ಸಿಲ್ಕ್ saree ಇದು, ಯಾರು ಉಟ್ರು ಚೆನ್ನಾಗಿ ಕಾಣಿಸುತ್ತೆ, ಎಲ್ಲಾ ಏಜ್ ಗ್ರೂಪ್ನವ್ರಿಗೂ ಚೆನ್ನಾಗಿ ಕಾಣಿಸುತ್ತೆ. ವಯಸ್ಸಾಗಿರೋರು ಕೂಡ ಉಡ್ಬೋದು, ಹಾಗೆ ಚಿಕ್ಕ ಹುಡುಗಿಯರು, ಕಾಲೇಜ್ ಹುಡುಗಿಯರು ಕೂಡ ಉಡ್ಬೋದು. ಅಷ್ಟು ಕಂಫರ್ಟಬಲ್ ಆಗಿದೆ ಸೀರೆ ಇದು. ಗ್ರೇ ಕಲರ್ ಅಲ್ಲಿ ಇಷ್ಟು ಪೀಸ್ ಇದೆ. ಇದು ಒಂದು ಹೆನ್ನ ಕಲರ್ ಸೀರೆ ನೋಡ್ಬೋದು, ಇದ್ರಲ್ಲಿ ಎಷ್ಟು ಪೀಸ್ ಇದೆ ಅಂತ. ತುಂಬಾ ಪ್ರಿಟ್ಟಿ ಆಗಿದೆ ಕಲರು ನೋಡಿ. Printed silk saree, printed silk ಸಾರಿಯಲ್ಲಿ black colour ಒಂದೇ ಒಂದಿದೆ.
ಯಾರಿಗೆ ಬೇಕು ಆರ್ಡರ್ ಮಾಡಿ, ಇಲ್ಲ ನಾನೇ ಇಟ್ಕೋತೀನಿ. ಆವಾಗಲೇ ಮಸ್ಟರ್ಡ್ ಎಲ್ಲೋ ನೋಡಿದ್ರಿ, ಈಗ ನೋಡ್ತಾ ಇರೋದು lemon yellow colour saree, printed silk ಅಲ್ಲಿ. ಪ್ರಿಂಟೆಡ್ ಸಿಲ್ಕ್ ಸಾರಿಯಲ್ಲಿ ಮರೂನ್ ಕಲರ್ ಸೀರೆ. ನಿಜವಾಗ್ಲೂ ಬಟ್ಟೆ thanks ಹೇಳೇ ಹೇಳ್ತೀರ ತರ್ಸ್ಕೊಂಡ್ರೆ, ಅಷ್ಟು ಚೆನ್ನಾಗಿದೆ ಬಟ್ಟೆ. ಇಕ್ಕತ್ತಲ್ಲಿ ಸ್ವಲ್ಪೇ ಸ್ವಲ್ಪ ಸೀರೆಗಳನ್ನ ಕಳ್ಸಿದ್ದಾರೆ, ಬೇಜಾರಾಗ್ಬೇಡಿ. ಎಷ್ಟಿದೆಯೋ ಅಷ್ಟಂತೂ ಕೊಡ್ತೀವಿ. ನೆಕ್ಸ್ಟ್ ಕಳ್ಸಕ್ ಹೇಳಿದೀನಿ, ಆ ಬಂದ್ರೆ ನಾನು ಡೆಫಿನೆಟ್ಲಿ ಕಳ್ಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು ನೀವು, ಇದು ಸೆರಗು ಆರೆಂಜ್ ಮತ್ತೆ ಬ್ಲ್ಯಾಕ್ ಲೈಟ್ ಇರೋ ಸೆರಗು, ಬಟ್ ಸೀರೆ ಪೂರ್ತಿ black and orange ikat prints ಇದೆ. ಬ್ಲ್ಯಾಕ್ ಅಂಡ್ ಆರೆಂಜ್ ಪ್ರಿಂಟ್ ಇರುವಂತ ಇಕ್ಕತ್ ಸೀರೆ ಇದರಲ್ಲಿ ಒಂದಷ್ಟು ಪೀಸ್ ಇದೆ, ಕಳ್ಸ್ಕೊಡ್ತೀವಿ. ಇಕ್ಕತ್ ಸೀರೆಯಲ್ಲಿ ಇಷ್ಟಿದೆ, ಬ್ಲ್ಯಾಕ್ ಬ್ಲ್ಯಾಕ್ ಸೀರೆ, ಬ್ಲ್ಯಾಕ್ ಅಂಡ್ ಆರೆಂಜ್ ಅಲ್ಲಿ ಇಷ್ಟು ಸೀರೆ ಇದೆ. ಈಗ ನೋಡ್ಬೋದು ಟೊಮ್ಯಾಟೊ ರೆಡ್ ಅಥವಾ ಪಿಂಕ್ ಏನಂತಾರೆ ನೋಡಿ, ಈ ತರ ಇದೆ ಸೀರೆ. ಇದು ಕಾಂಬಿನೇಷನ್ ನೋಡಿ, white and red ikat prints ಇದೆ. ಬ್ಯೂಟಿಫುಲ್ ಸಾರಿ ಇದು. ನಾನು ಒಂದು ತಗೊಂಡಿದ್ದೀನಿ ಈ ಸೀರೆನ. ರೆಡ್ ಅಂಡ್ ವೈಟ್ ಅಲ್ಲಿ ಇಷ್ಟು ಪೀಸ್ ಇದೆ, ಯಾರಿಗ್ ಬೇಕೋ ಆರ್ಡರ್ ಮಾಡಿ. ಹಾಗೆ ಬ್ರಿಕ್ ರೆಡ್, ಬ್ರಿಕ್ ರೆಡ್ಡಿಗೆ ಗ್ರೀನ್ ಕಲರ್ ಸೀರೆಗೆ ನೋಡಿ, ಗ್ರೀನ್ ಕಲರ್ ಸೀರೆ ಇಕ್ಕತ್ ಪ್ರಿಂಟ್ಸ್ ಇರುವಂತ ಬ್ರಿಕ್ ರೆಡ್ ಸೆರಗಿದೆ, ಬ್ರಿಕ್ ರೆಡ್ ಬ್ಲೌಸ್ ಬರುತ್ತೆ ಕಾಂಟ್ರಾಸ್ಟು. ಈ ಸೀರೆ ಯಾ ಒಂದಷ್ಟು ಇದೆ, ಯಾರಿಗ್ ಬೇಕು ಆರ್ಡರ್ ಪ್ಲೇಸ್ ಮಾಡಿ. ಒಂದ್ ನಾಲ್ಕು ಪೀಸ್ ಇದೆ ನೋಡಿ. ಲಾಸ್ಟ್ ಟೈಮ್ ತುಂಬಾ ಜನ ಕೇಳಿ ಡಿಸಪಾಯಿಂಟ್ ಆಗಿದ್ ಸೀರೆ ಪೀಚ್ ಅಂಡ್ ಬ್ಲ್ಯಾಕ್ ಕಲರ್ ಸೀರೆ ನೋಡಿ. ಬ್ಲ್ಯಾಕ್ ಸೆರಗು ಫುಲ್ ಸೀರೆ, ಈ ಪೀಚ್ ಕಲರ್ಗೆ ಬ್ಲ್ಯಾಕ್ ಇಕ್ಕತ್ ಪ್ರಿಂಟ್ ಬಂದಿದೆ. ಫೋಲ್ಡ್ ಮಾಡಕ್ ಬರಲ್ಲ, ಫೋಲ್ಡ್ ಸರಿಗೆ ಮಾಡಲ್ಲ ಅಂದ್ರೆ ಆಮೇಲೆ ಸೀರೆ ಫುಲ್ ಚುಕ್ ಅನ್ಸುತ್ತೆ ನಿಮ್ಗೆ ಕಳಿಸಿದಾಗ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಬಿಚ್ಚಿ ತೋರಿಸ್ತಾ ಇದ್ದೀನಿ. ಒಂದ್ ನಾಲ್ಕು ಸೀರೆ ಇದೆ ಬ್ಲ್ಯಾಕ್ ಅಂಡ್ ಪೀಚ್ ಕಲರ್ ಅಲ್ಲಿ. ಆರೆಂಜ್ ಅಂಡ್ ಗ್ರೀನ್ ಕಲರ್ ನೋಡಿ, ಈ ಗ್ರೀನ್ ಇಕ್ಕತ್ತಲ್ಲಿ ಪ್ರಿಂಟ್ಸ್ ಇದೆ. ಆರೆಂಜ್ ಕಲರ್ ಸೀರೆ ಇಷ್ಟು ಒಂದ್ ಸ್ವಲ್ಪ ಸೀರೆ ಇದೆ ಇದರಲ್ಲಿ. ಇಷ್ಟೇ ಇಕ್ಕತ್ ಸೀರೆ ಕಳ್ಸಿರೋದು, ಇನ್ನ ಕಳಿಸ್ಬೇಕಿತ್ತು ಅವ್ರು ಆಕ್ಚುಲಿ, ನೆಕ್ಸ್ಟ್ ಕಳಿಸ್ತಾರೆ ನೋಡೋಣ. ಇಷ್ಟು ಸೀರೆ ಇದೆ, ಬೇಕಾದ್ರೆ ಆರ್ಡರ್ ಪ್ಲೇಸ್ ಮಾಡಿ.